ನಮಸ್ಕಾರ ಹಳಿಯಾಳ, ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಲಾಸ್ಟ್ ವ್ಲಾಗಲ್ಲಿ ನಮ್ಮ ಹಳಿಯಾಳದಲ್ಲಿ ಗಣಪತಿ ಮೂರ್ತಿಯನ್ನು ರಚನೆ ಮಾಡೋರು ಹಾಗೆ ತಯಾರಕರನ್ನ ಲಾಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸಿದ್ದೆ, ಯಾರ್ಯಾರೆಲ್ಲ ಗಣಪತಿ ಮಾಡ್ತಾರೆ ಅಂತ. ಸೊ ಇವತ್ತಿನ ವ್ಲಾಗಲ್ಲಿ ನಮ್ಮ ಹಳಿಯಾಳದಲ್ಲಿ ಯಾವ ಯಾವ ಏರಿಯಾದಲ್ಲಿ ಗಣಪತಿಯನ್ನು ಕೂರಿಸ್ತಾರೆ, ಹಾಗೆಯೇ ನಮ್ಮ ಹಳಿಯಾಳದಲ್ಲಿ ಮೊದಲ ಬಾರಿಗೆ ಹಿಂದೂ ಮಹಾಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಎಲ್ಲಿ ಅಂತೇಳಿ ಇವತ್ತಿನ ವ್ಲಾಗಲ್ಲಿ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಗಣಪತಿ ಅಂದರೆ ಒಂಥರ ಬುದ್ಧಿವಂತಿಕೆ ಅಥವಾ ನಾವು ಏನನ್ನಾದರೂ ಒಂದು ಗಮನವಿಟ್ಟು ಕೇಳಬೇಕು ಅನ್ನೋದ್ರ ಸಂಕೇತವಾಗಿರುತ್ತೆ. ನೀವು ಗಣಪತಿಯನ್ನು ಗಮನಿಸಿದಾಗ ಅವರಿಗೆ ಉದ್ದವಾಗಿರುವಂತಹ ಸೊಂಡಿಲು, ದೊಡ್ಡದಾಗಿರುವಂತಹ ಕಿವಿ, ಹಾಗೆಯೇ ಆಳವಾಗಿರುವಂಥ ಡೀಪ್ ಆಗಿರುವಂತಹ ಕಣ್ಣು ಕೂಡ ಇರುತ್ತೆ. ಅಂದರೆ ಗಣಪತಿಯ ಬುದ್ಧಿವಂತಿಕೆ ಆಗಿರ್ಬೋದು ಅಥವಾ ಆನೆಯ ತಲೆ ಎಷ್ಟು ದೊಡ್ಡದಾಗಿರುತ್ತಲ್ಲ ಅಷ್ಟು ನಾವು ಬುದ್ಧಿವಂತಿಕೆಯನ್ನು ಹೊಂದಬೇಕಾಗತ್ತೆ. ಹಾಗೆಯೇ ಕಿವಿ ಎಷ್ಟು ದೊಡ್ಡದಾಗಿದೆಯಲ್ಲ ಅಷ್ಟು ನಾವು ಗ್ರಹಿಸಬೇಕಾಗತ್ತೆ, ಕೇಳಬೇಕಾಗತ್ತೆ ಒಳ್ಳೆಯದನ್ನು. ಹಾಗೆಯೇ ಗಣಪತಿಯ ಕಣ್ಣುಗಳನ್ನ ನೀವು ನೋಡಿರ್ಬೋದು, ನೀಳವಾಗಿ ಉದ್ದವಾಗಿರುತ್ತೆ. ಸೊ ಏನು ಅಂತಂದರೆ ನಾವು ಒಳ್ಳೆಯದನ್ನೇ ನೋಡಬೇಕು ಅನ್ನೋದು ಗಣಪತಿಯ ಒಂದು ಸಂಕೇತವಾಗಿರುತ್ತೆ. ಗಣಪತಿಯ ಕೈಯಲ್ಲಿ ನೀವು ಮೋದಕವನ್ನು ಅಥವಾ ಸಿಹಿ ತಿಂಡಿಯನ್ನು ನೋಡಿರ್ತೀರ. ಅಂದರೆ ನಮ್ಮ ಜೀವನದಲ್ಲಿ ಕಾಮ ಕ್ರೋಧಗಳನ್ನೆಲ್ಲ ನಾವು ತ್ಯಜಿಸಬೇಕಾಗತ್ತೆ, ಆಧ್ಯಾತ್ಮದ ಕಡೆಗೆ ನಾವು ಗಮನ ಕೊಡಬೇಕಾಗತ್ತೆ. ಅಂದರೆ ಅದು ಒಂಥರ ಸಿಹಿ ಪದಾರ್ಥ ಅಥವಾ ಸಿಹಿಯಾದ ಆಲೋಚನೆ ಮಾಡಬೇಕು ಅನ್ನೋದು ಕೂಡ ಆಗಿರುತ್ತೆ. ಹಾಗೆಯೇ ಗಣಪತಿಯ ಪಕ್ಕದಲ್ಲಿ ಯಾವಾಗಲೂ ಕೂಡ ಇಲಿ ಇದ್ದೇ ಇರುತ್ತೆ. ಅಂದರೆ ನಾವು ಎಷ್ಟೇ ಬುದ್ಧಿವಂತರಾಗಿದ್ರೂ ಕೂಡ ನಮಗೆಲ್ಲ ಗೊತ್ತಿದೆ ಅನ್ನೋ ಒಂದು ಅಹಮ್ಮನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಬೇಕು ಅನ್ನೋದು ಒಂದು ಇಲಿಯ ಸಂಕೇತ ಕೂಡ ಆಗಿರುತ್ತೆ. ಸೊ ಇವತ್ತು ನಮ್ಮ ಹಳಿಯಾಳದಲ್ಲಿ ತುಂಬ ಕಡೆ ಗಣಪತಿಯನ್ನು ಕೂಡ ಕೂರಿಸ್ತಾ ಇದ್ದಾರೆ. ಹಾಗೆಯೇ ಪೆಂಡಲ್ ವರ್ಕ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಮೊದಲಿಗೆ ಇವತ್ತು ನಾವು ಮಾರ್ಕೆಟಲ್ಲಿ ಗಣಪತಿಯನ್ನು ಕೂರಿಸ್ತಾರಲ್ಲ ಅಲ್ಲಿ ಬಂದಿದ್ದೀನಿ. ಇವಾಗ ವರ್ಕ್ ಕೂಡ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೊಂದು ಎರಡು ಮೂರು ದಿನ ಇದೆ ಗಣಪತಿಯನ್ನು ಕೂರಿಸ್ಲಿಕ್ಕೆ. ನಮ್ಮ ಹಳಿಯಾಳದಲ್ಲಿ ಮಾರ್ಕೆಟ್ ಗಣಪತಿ ಅಂದರೆ ಸ್ವಲ್ಪ ದೊಡ್ಡದಾಗಿ ಕೂರಿಸ್ತಾರೆ ಅನ್ನೋ ಎಕ್ಸ್ಪೆಕ್ಟೇಷನ್ ಯಾವಾಗಲೂ ಕೂಡ ಇರುತ್ತೆ. ಇವಾಗ ನಾನಿರೋದು ಕೆನರಾ ಬ್ಯಾಂಕ್ ಆಪೋಸಿಟ್ ಅಥವಾ ಮಾರ್ಕೆಟ್ ರೋಡಲ್ಲಿ ಗಣಪತಿಯನ್ನು ಕೂರಿಸ್ತಾರೆ, ಅಲ್ಲಿ ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಕಂಬಕ್ಕೆ ಪೂಜೆ ಮಾಡಿ ಪೆಂಡಲ್ ವರ್ಕ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ.
ನಮಸ್ಕಾರ.
ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶ ಹಬ್ಬ ಹೇಗೆ ನಡೀತಾ ಇದೆ ಹಳಿಯಾಳದಲ್ಲಿ?
ಚೆನ್ನಾಗಿ ನಡೀತಾ ಇದೆ. ಮಳೆ ಜೋರಾಗಿದೆ.
ಹಾಂ,
ಅದರಲ್ಲಿ ನಮ್ಮ ಕೆಲಸ ಈಗ ಮಳೆಯಲ್ಲಿ ಕೆಲಸ ಲೇಟಾಗಿ ಆಗ್ತಿದೆ ಅಂತ ಹೇಳಿ ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿದ್ದೀವಿ.
ಸ್ಟಾರ್ಟ್ ಮಾಡಿದ್ದೀರಿ.
ಒಳ್ಳೆ ಕೆಲಸ.
ಮಾರ್ಕೆಟ್ ಗಣಪತಿ, ಮಾರ್ಕೆಟ್ ಗಣಪತಿ ಅಲ್ಲ?
ಮಾರ್ಕೆಟ್.
ಹಾಂ, ಮತ್ತು
ಮೇನ್ ಮಾರ್ಕೆಟ್ ಆಗ್ತದೆ.
ಹಾಂ,
ದೊಡ್ಡ ಗಣಪತಿ ಇದೆ.
ದೊಡ್ಡ ಹಳಿಯಾಳದ ದೊಡ್ಡ ಗಣಪತಿ.
ದೊಡ್ಡ ಗಣಪತಿ ಇದೆ ಹಳಿಯಾಳದಲ್ಲಿ.
ಮಾರ್ಕೆಟ್ ಗಣಪತಿಯ ಪೆಂಡಾಲ್ ವರ್ಕ್ನ ನೋಡಾಯಿತು. ಇವಾಗ ನಮ್ಮ ಹಳಿಯಾಳದ ದುರ್ಗಾನಗರದಲ್ಲಿ ಕೂಡ ದೊಡ್ಡದಾಗಿರುವಂತಹ ಗಣಪತಿಯನ್ನು ಕೂರಿಸಿ ಪೂಜೆಯನ್ನು ಮಾಡ್ತಾರೆ. ಸೊ ಇವತ್ತು ನಾನೀಗ ಇಲ್ಲಿ ಬಂದಿದ್ದೀನಿ, ಬನ್ನಿ. ಮಳೆ ಕೂಡ ಜಿಟಿ ಜಿಟಿ ಬರ್ತಾ ಇದೆ, ಪಾಪ ಅದರಲ್ಲೇ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಗಣಪತಿ ಇಡೋದು ಅಂದ್ರೇ ಎಲ್ಲ ಯುವಕರಿಗೂ ಕೂಡ ಒಂಥರ ಸ್ಫೂರ್ತಿ ಇರುತ್ತೆ. ಎಲ್ಲರೂ ಕೂಡ ಎಂಥ ಬ್ಯುಸಿ ಇದ್ರೂ ಸ್ವಲ್ಪ ಬಿಡುವು ಮಾಡಿಕೊಂಡು ಒಬ್ಬೊಬ್ಬರೇ ಕೈನ ಹಾಕಿ ಕೆಲಸವನ್ನು ಮಾಡ್ತಾರೆ. ನೀನೊಂದು ಮಾಡು, ನಾನೊಂದು ಮಾಡ್ತೀನಿ ಅಂಥೇಳಿ ಎಲ್ಲ ಯುವಕರು ಸೇರಿ ಆಚರಣೆ ಮಾಡುವಂತಹ ಹಬ್ಬ ಗಣೇಶ ಹಬ್ಬ.
ಗಣಪತಿ ಬುಕ್ ಮಾಡಿ ಬಂದ್ರಿ?
ಬಿದ್ರೋಳಿ ಗ್ರಾಮದಲ್ಲಿ ನಮ್ಮ ಗ್ರಾಮದಲ್ಲಿ ನಮ್ಮ ಗಣಪತಿ.
ನಮ್ಮ ದುರ್ಗಾನಗರ ಗಣಪತಿ.
ಬಿದ್ರೋಳಿ ಗ್ರಾಮದ ಇದು
ಮೂರ್ತಿಕಾರ ಕಡೆ
ಮಾಡಿ ಬಂದಿದ್ದೀವಿ.
ಪೆಂಡಲೆಲ್ಲ ಹಾಕಾದ್ಮೇಲೆ ಜಾಗವನ್ನು ಶುಚಿಯಾಗಲಿ ಅಂತೇಳಿ ಹೋಮ ಕೂಡ ನಮ್ಮ ದುರ್ಗಾನಗರದಲ್ಲಿ ಮಾಡಿದರು.
ಗಣಪತಿ ನಾಳೆ ಇದಕ್ಕಿಂತ ಮುಂಚೆ ಇದು ಇದು ಮಾಡಬೇಕು, ಇದು ಮಾಡ್ತೀರಾ?
ಹೋಮ ಮಾಡ್ಬೇಕು.
ಹೋಮ ಮಾಡಿಸ್ಬೇಕಲ್ಲ, ಅಂದರೆ ಪವಿತ್ರ ಇದಕ್ಕೆ ಜಾಗ ಪವಿತ್ರ ಆಗಲಿಕ್ಕೆ, ಶುದ್ಧ ಆಗಲಿ ಅಂತ.
ಶುದ್ಧ ಆಗಲಿ ಎಲ್ಲ.
ಏನಪ್ಪ ಹಾಂ, ಓಣಿಲಿ ಏನಾಗುತ್ತೆ ಅದಕ್ಕೆ?
ಮತ್ತೆ ಎಲ್ಲ ಬಾಡಿ ಗಿಡಿ ಇದರ
ಹಾಂ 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 ಅದಕ್ಕೋಸ್ಕರ ಸ್ವಲ್ಪ ಶುದ್ಧ ಆಗಲಿ ಅಂತ ಗಣಪತಿಗೆ. ಹ್ಞೂ ಎಲ್ಲ ಬರುತ್ತೆ ಅಣ್ಣ, ಎಲ್ಲ ಬರುತ್ತೆ, ಅದು ಬೇಡ.
ಸೊ ಇವಾಗ ಕಿಲ್ಲ ಕಡೆ ಗಣಪತಿಯನ್ನು ಕೂರಿಸುವಂತಹ ಮಂಟಪವನ್ನು ನಿಮಗೆ ತೋರಿಸ್ತೀನಿ. ಇಲ್ಲೂ ಕೂಡ ಆಲ್ಮೋಸ್ಟ್ ಅಲ್ಲೆಲ್ಲ ಕೂಡ ಫಿನಿಶ್ ಆಗಿದೆ ವರ್ಕು. ಸೊ ಇವಾಗ ನಾವು ಬಂದಿದ್ದೀವಿ, ನೋಡ್ತಾ ಇರ್ಬೋದು ನೀವು. ಚೆನ್ನಾಗಿ ವರ್ಕ್ ಕೂಡ ಪೆಂಡಲ್ ವರ್ಕ್ ಮಾಡಿದ್ದಾರೆ, ಹಾಗೆ ಡೆಕೋರೇಷನ್ ಕೂಡ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಏರಿಯಾ ಇದು, ನಾವು ಮುಂಚೆ ಸಹ ಇಲ್ಲೇ ಇದ್ದಿದ್ದು. ಸೊ ಬನ್ನಿ ಅವ್ರಿಗೆ ಕೂಡ ಮಾತಾಡ್ಸೋಣ.
ಪುಟ್ಟ, ಹಬ್ಬದ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ.
ಎಷ್ಟು ದಿನ ಗಣಪತಿ ಇಡ್ತೀರಾ?
ಈಗ ಐದು ದಿನ ರೀ.
ಐದು ದಿನ ಗಣಪತಿ ಇಡ್ತೀರಾ? ಇದು ಯಾವ ಏರಿಯಾದ ಗಣಪತಿ ಇದು?
ಇದು ಕಿಲ್ಲಾ ಹಳಿಯಾಳ.
ಹಳಿಯಾಳ ಕಿಲ್ಲ.
ಹಾಗೆಯೇ ಕಸ್ಬಗಲ್ಲಲ್ಲೂ ಕೂಡ ಹಿಂದೂ ಮಹಾಗಣಪತಿಯನ್ನು ಕೂರಿಸ್ತಾರೆ, ನೀವು ನೋಡ್ತಾ ಇರ್ಬೋದು. ಇಲ್ಲೂ ಕೂಡ ಡೆಕೋರೇಷನ್ ವರ್ಕ್ಗಳೆಲ್ಲ ಕಂಪ್ಲೀಟ್ ಆಗ್ತಾ ಇದೆ.
ಅಣ್ಣ, ಹಬ್ಬದ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ? ಇನ್ನೊಂದು ಎರಡು ದಿನ ಇದೆ ಗಣಪತಿ ಹಬ್ಬಕ್ಕೆ.
ಚಲೋ ನಡೀತದೆ.
ಎಲ್ಲ ಮುಗಿಲಿಕ್ಕೆ ಬಂದಿದ್ಯಾ?
ಹಾಂ ಹೌದ್ರಿ, ಸ್ವಲ್ಪ ಲೈಟಿಂಗ್ ಇದೆ ಅಷ್ಟೇ.
ಲೈಟಿಂಗ್ ಒಂದು ಹಾಕ್ಬೇಕಾ? ಎಷ್ಟು ದಿನ ಕೂರಿಸ್ತೀರಾ ನೀವು ಗಣಪತಿನ?
ಒಂಬತ್ತು ದಿನ.
ಒಂಬತ್ತು ದಿವಸ ಕೂರಿಸ್ತೀರಾ? ಎಷ್ಟು ವರ್ಷದಿಂದ ಗಣಪತಿ ಕೂರಿಸ್ತಾ ಇದ್ದೀರಾ?
ಈಗ ಫಸ್ಟಿಂದ ಚಾಲೂ ಐತ್ರಿ ಮೇಡಮ್. ಈಗ ನಾವು ಹುಡುಗರು ಹುಡುಗರು ತಗೊಂಡು ಈಗ ಮೂರು ವರ್ಷ ಆತ್ರಿ.
ಮೂರು ವರ್ಷ ಆತೇನ್ರಿ? ಹಾಂ ಹಾಂ.
ಹುಡುಗರು ಮಾಡೋ
ಏನಾದರೂ ಇಟ್ಕೊಂಡಿದ್ದೀರಾ ಈ ಸಲ?
ವರ್ಷ ವರ್ಷ ಇಡ್ತೀರಿ ಮೇಡಮ್.
ಹಾಂ
ಅಂದ್ರೆ ಸಣ್ಣ ಹುಡುಗರು ಡ್ಯಾನ್ಸ್,
ಹಾಂ
ಆ ಲಿಂಬು ಆಟ ಎಲ್ಲ ಆಡಿಸ್ತಾರೆ ಮೇಡಮ್.
ಹಾಂ ಹೌದಾ? ಅನ್ನಪ್ರಸಾದ ಇರುತ್ತಾ?
ಹಾಂ, ಅನ್ನಪ್ರಸಾದ ಏಳು ದಿನದ ರೀ.
ಯಾವತ್ತಿರುತ್ತೆ? ಏಳು ದಿನಕ್ಕಿರತ್ತೇನ್ರಿ?
ಸೊ ಇವತ್ತು ಈಗ ಮಾರ್ಕೆಟಿಗೆ ಬಂದೆ, ಸ್ವಲ್ಪ ಕೆಲಸ ಇದೆ ಅಂತೇಳಿ.
ಎಲ್ಲೋದ ಅವನು?
ಏ ಅದ ಮುಂದೆ ಹೋಗ್ತಾನೀಗ.
ಏನ್ಲೇ?
ಬಟ್ ಇದೇ ಟೈಮಲ್ಲೇ ಗಣಪತಿಯನ್ನು ಕರ್ಕೊಂಡ್ಬರ್ತಾ ಇದ್ರು.
ಅದ ಮತ್ತೆ ಅದೇ ಮೇನ್ ವಿಡಿಯೋ ಮಾಡ್ಬೇಕೀಗ.
ಒಂಥರ ಲಕ್ ಅಂತಲೇ ಅನಿಸ್ತು. ಯಾಕಂತಂದರೆ ನಾವು ಅನ್ಫಾರ್ಚುನೇಟ್ ಆಗಿ ಬರೋದಕ್ಕೂ ಗಣಪತಿಯನ್ನು ಮಂಟಪದಲ್ಲಿ ಕರ್ಕೊಂಬಂದು ಕೂರ್ಸೋದಕ್ಕೂ ಸೇಮ್ ಟೈಮಿಗೆ ಬಂತು. ಸೊ ನೋಡೋಣ ಅಂತ ಹೇಳಿ ಬರ್ತೀವಿ. ಇದು ಮಾರ್ಕೆಟಲ್ಲಿರುವಂತಹ ಗಣಪತಿಯ ಮಂಟಪ. ಇದು ನಿಮಗೆ ಮುಂಚೆ ತೋರಿಸಿದೆ ಪೆಂಡಾಲ್ ವರ್ಕ್ ಯಾವ ಥರ ಆಗ್ತಾಯಿತ್ತು ಅಂತ. ಇವಾಗ ಗಣಪತಿಯನ್ನು ಟ್ರ್ಯಾಕ್ಟ್ರಲ್ಲಿ ಕರ್ಕೊಂಬಂದ್ರು, ಹಾಗೆಯೇ ಕ್ರೇನಲ್ಲಿ ತಗೊಂಡು ಓಡಿಸ್ತಾ ಇದ್ದಾರೆ.
ಐತಿ.
ಈಗ ಮಂಟಪದೊಳಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಗಣಪತಿ ಅಂದರೆ ಎಲ್ಲ ದೇವತೆಗಳಿಗೂ ಕೂಡ ತುಂಬ ಮುದ್ದು. ಯಾಕಂತ ಅಂದರೆ ಶಿವಶಕ್ತಿಯ ಮಗು ಆಗಿರೋದ್ರಿಂದ ಎಲ್ಲರಿಗೂ ತುಂಬ ಪ್ರೀತಿ, ಹಾಗೆಯೇ ಎಲ್ಲರಿಂದನೂ ವರವನ್ನು ಪಡ್ಕೊಂಡಿರುವಂತಹ ದೇವರು, ಆದಿ ದೈವ ಕೂಡ. ನಾವು ಯಾವುದೇ ಒಂದು ಪೂಜೆ ಮಾಡಬೇಕಂದ್ರೂ ಕೂಡ ಮೊದಲನೇದಾಗಿ ಗಣಪತಿಯನ್ನು ನಾವು ಪೂಜೆ ಮಾಡಬೇಕು, ಹಾಗೆ ಆರಾಧನೆ ಕೂಡ ಮಾಡಬೇಕು. ಬುದ್ಧಿವಂತಿಕೆ ಹಾಗೆ ಸಮೃದ್ಧಿ ಅದಕ್ಕೆ ಸಂಕೇತವಾಗಿ ನಾವು ಗಣಪತಿ ದೇವರನ್ನು ಪೂಜೆ ಮಾಡ್ತೀವಿ. ಹಾಗೆಯೇ ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡ್ತೀವಿ ಅಥವಾ ಏನಾದರೂ ಒಂದು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ, ಏನೋ ಮಾಡ್ತೀವಿ ಅಂದ್ರೂ ಕೂಡ ನಾವು ಗಣಪತಿಯನ್ನು ಆರಾಧಿಸ್ತೀವಿ, ಹಾಗೆಯೇ ಪೂಜೆ ಕೂಡ ಮಾಡ್ತೀವಿ. ಗಣೇಶನ ಪೂಜೆ ಮಾಡೋದ್ರಿಂದ ನಾವು ಮಾಡುವಂತಹ ಕೆಲಸದಲ್ಲಿ ಯಾವುದೇ ಥರ ವಿಘ್ನ ಆಗದೆ ಅಡಚಣೆಗಳು ಕೂಡ ಆಗದೇ ಎಲ್ಲ ಕೂಡ ಸರಳ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಪೂಜೆಯನ್ನು ಮಾಡ್ತೀವಿ. ಈ ವಿನಾಯಕನನ್ನು ನಾವು ಸುಖಕರ್ತ ದುಃಖಕರ್ತ ಅಂತ ಹೇಳಿ ಪೂಜೆ ಮಾಡ್ತೀವಿ. ಹಾಗೆ ಆ ವಿಘ್ನಹರ್ತ ಅಂದರೆ ಏನು ಅರ್ಥ ಕೊಡುತ್ತೆ ಅಂದರೆ ನಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳಾಗಿರ್ಬೋದು ಅಥವಾ ಅಡೆತಡೆಗಳಿದ್ರೂ ಕೂಡ ನಾವು ವಿನಾಯಕನನ್ನು ಪೂಜೆ ಮಾಡೋದ್ರಿಂದ ನಾವು ಕಡಿಮೆ ಮಾಡ್ಕೊಬೋದು. ಯಾಕಂದರೆ ನಮ್ಮ ಎಷ್ಟೇ ಕಷ್ಟಗಳಿದ್ರೂ ಕೂಡ ಕಡಿಮೆ ಮಾಡುವಂತಹ ಏಕೈಕ ದೇವರು ಅಂದರೆ ಎಲ್ಲರಿಂದಲೂ ಕೂಡ ವರವನ್ನು ಪಡೆದಿರುವಂತಹ ಸಿದ್ಧಿ ಗಣಪತಿಯನ್ನು ಪೂಜೆ ಮಾಡೋದ್ರಿಂದ ಎಲ್ಲದೂ ಕೂಡ ಒಳ್ಳೆಯದಾಗುತ್ತೆ. ಇವಾಗ ಕ್ರೇನಲ್ಲಿ ಮಾರ್ಕೆಟಲ್ಲಿರುವಂತಹ ಮಂಟಪ ಇದು. ಕ್ರೇನಲ್ಲಿ ಗಣಪತಿಯನ್ನು ಒಳಗೆ ಕರ್ಕೊಂಡ್ಬರ್ತಾ ಇದ್ದಾರೆ. ಮಂಟಪದ ತನಕ ಕ್ರೇನಿಂದ ಸರಳವಾಗಿ ಗಣಪತಿಯನ್ನು ತರಲಾಯಿತು. ನೆಕ್ಸ್ಟ್ ಏನಾಯ್ತಂದರೆ ಒಳಗಡೆ ಎಲ್ಲ ಜುಮ್ಮಕಣ್ಣೆಲ್ಲ ಹಾಕಿದ್ರು, ಹಾಗಾಗಿ ಸ್ವಲ್ಪ ಕ್ರೇನ್ ಮೂಲಕ ಒಯ್ಯೋಕೆ ಆಗಲಿಲ್ಲ. ಸೊ ಅಲ್ಲಿರುವಂತಹ ಎಲ್ಲ ಯುವಕರು ಕೂಡ ಹೇಳಿದ್ರು, ಬನ್ನಿ ಎಲ್ಲರೂ ಕೈ ಸೇರಿಸಿ ಗಣಪತಿ ಮೂರ್ತಿಯನ್ನು ತಗೊಳ್ಳೋಣ ಒಳಗೆ ಅಂತ.
ಪ್ರೇಮ್ನು ಕೂಡ ಎಲ್ಲರ ಜೊತೆ ಸೇರಿ ಗಣಪತಿ ಮೂರ್ತಿಯನ್ನು ಒಳಗಡೆ ಇಡಲಿಕ್ಕೆ ಕೈ ಹಾಕಿದ. ಸೊ ಇವಾಗ ನಾವು ನೆಕ್ಸ್ಟು ಹಿಂದೂ ಮಹಾಗಣಪತಿಯನ್ನು ನೋಡೋಣ ಅಂತೇಳಿ ಹೋಗ್ತಾ ಇದ್ವಿ. ಎಲ್ಲಿದೆ ನಮ್ಮ ಹಳಿಯಾಳದಲ್ಲಿ ಹಿಂದೂ ಗಣಪತಿ, ಎಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತೀನಿ ನೋಡಿ. ಹಳಿಯಾಳದ ಅರ್ಬನ್ ಸರ್ಕಲಲ್ಲಿ ಹಿಂದೂ ಮಹಾಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಈ ಥರ ಪೆಂಡಾಲನ್ನು ಹಾಕಿದ್ದಾರೆ. ಅರ್ಬನ್ ಬ್ಯಾಂಕ್ ಸರ್ಕಲ್ನ ವೃತ್ತ ಇದು, ನೀವು ನೋಡ್ತಾ ಇರ್ಬೋದು. ಈ ಥರ ಮುಂಚೆ ಇಲ್ಲಿ ಕೂಡ ಗಣಪತಿಯನ್ನು ಇಡ್ತಾಯಿದ್ರು. ಅದರದ್ದು ಒಂದು ನಾನು ಸ್ಟೋರಿನ ನಿಮಗೆ ನೆಕ್ಸ್ಟ್ ಹೇಳ್ತೀನಿ. ಮೊದಲಿಗೆ ನಾನು ಬಂದಾಗ ಇಲ್ಲಿ ಯಾರೂ ಕೂಡ ಇರಲಿಲ್ಲ. ನೆಕ್ಸ್ಟು ರಾಜು ಬ್ರದರಿಗೆ ಕಾಲ್ ಮಾಡಿ ಬನ್ನಿ ಮಂಟಪದ ಕಡೆ ಬಂದಿದ್ದೀನಿ ಅಂತ ಹೇಳಿದೆ. ನೆಕ್ಸ್ಟ್ ಎಲ್ಲರನ್ನೂ ಕೂಡ ಕರ್ಕೊಂಬಂದು ನಿಮಗೆ ಇಲ್ಲಿ ಒಳಗಡೆ ಏನೆಲ್ಲ ಅರೇಂಜ್ಮೆಂಟ್ ಆಗಿದೆ ಅಂತೇಳಿ ತೋರಿಸ್ತಾ ಇದ್ದಾರೆ. ಹಿಂದೂ ಮಹಾಗಣಪತಿಯ ಮಂಟಪ ಈ ಥರ ಚೆನ್ನಾಗಿ ರೆಡಿಯಾಗಿದೆ. ವೈಟ್ ಆ್ಯಂಡ್ ಆರೆಂಜ್ ಕಾಂಬಿನೇಷನಲ್ಲಿ ಈ ಥರ ಮಂಟಪವನ್ನು ಕೂಡ ರೆಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ನಮಸ್ಕಾರ ಅಣ್ಣ. ನಾವು ಹಿಂದೂಗಳು ಅತಿ ಉತ್ಸಾಹದಿಂದ ವೇಟ್ ಮಾಡುವಂಥ ಹಬ್ಬ ಅಂದರೆ ಗಣಪತಿ ಹಬ್ಬ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕನೂ ಕೂಡ ಎಲ್ಲರೂ ಕೂಡ ಈ ಹಬ್ಬ ಬಂದರೆ ಸಾಕು ಒಟ್ಟಾಗ್ತೀವಿ, ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತೀವಿ. ನಮ್ಮ ಹಳಿಯಾಳದಲ್ಲಿ ಪ್ರಪ್ರಥಮ ಬಾರಿಗೆ ಹಿಂದೂ ಮಹಾಗಣಪತಿಯನ್ನು ಕೂರಿಸ್ಬೇಕು ಅಂತೇಳಿ ನೀವೆಲ್ಲರೂ ಸೇರಿ ಡಿಸೈಡ್ ಮಾಡಿದ್ದೀರಾ. ಸೊ ಹೇಗೆ ನಡೀತಿದೆ ಪ್ರಿಪ್ರೇಷನು?
ಇದಕ್ಕೂ ಮೊದಲು ನಾವು ಒಂದು ಎರಡು ಮೂರು ವರ್ಷಗಳಿಂದ ನಾವು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ ರೀ. ಆದರೆ ಈ ಬಾರಿ ಒಂದು ಮಾಡೇ ಬಿಡೋಣ ಅಂತ ನಾವು ಸಕ್ರಿಯಾಗಿ ಒಂದು ಎರಡು ಮೂರು ಬೈಠಕ್ಗಳನ್ನು ಮೊದಲು ಮಾಡಿದ್ದೀವಿ ನಾವೀಗ. ನಮ್ಮ ತಂಡದಲ್ಲಿ ಸುಮಾರು ಒಂದು ಐವತ್ತರಿಂದ ಎಪ್ಪತ್ತು ಸಂಖ್ಯೆಯಲ್ಲಿ ಸಕ್ರಿಯಾಗಿ ಯುವಕರು ಕೆಲಸ ಮಾಡ್ತಿದ್ದಾರೆ. ಮತ್ತು ನಮಗೆ ಸಾರ್ವಜನಿಕರು ಕೂಡ ನಮ್ಗೆ ಸಹಕಾರ ಕೊಡ್ತಿದ್ದಾರೆ.
ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ ನಿಮಗೆ.
ಗಣಪತಿ ಹಬ್ಬದಲ್ಲಿ ಏನೇನು ಪ್ರೋಗ್ರಾಮ್ನ ಕಂಡಕ್ಟ್ ಮಾಡಬೇಕು ಅಂತ ಇದ್ದೀರಾ?
ಅಂದರೆ ಇನ್ನು ಸೋಮವಾರದಿಂದ ಸಾಯಂಕಾಲ ಗಣಪತಿ ದೊಡ್ಡ ಮೂರ್ತಿ ತೊಗೊಂಡ್ಬೇಕಂತ ವಿಚಾರ ಇದೆ, ಆಗಮನ ಮಾಡ್ಬೇಕಂತ. ಹಾಗೂ ನಾಳೆ ಬ- ಬುಧವಾರ ಇಪ್ಪತ್ತೇಳನೇ ತಾರೀಕಿಗೆ ಸಣ್ಣ ಮೂ- ಮೂರ್ತಿ ಪ್ರತಿಷ್ಠಾಪನೆ ಮಾಡೋ ಸಂಬಂಧ ಸಣ್ಣ ಗಣಪತಿ ತೊಗೊಂಬರ್ತೀವಿ. ಒಂಬತ್ತು ಗಣಪತಿ ಇಲ್ಲೇ ನಮ್ಮ ಮಂಗಳ ಏನು ನಕ್ಷಟಿಕೊಪ್ಪದ ಕಲಾಕಾರರು ಮಾಡಿದ್ದಾರೆ.
ಗಣಪತಿನ ಎಲ್ಲಿಂದ ತರ್ತಾ ಇದ್ದೀರಾ ಸರ್?
ಇವತ್ತು ಸಾಯಂಕಾಲ ಅಲ್ಲಿಂದ ನಕ್ಷಟಿಕೊಪ್ಪದಿಂದ ತೊಗೊಂಬರ್ತೀವಿ.
ಎಷ್ಟು ದಿನ ಇಡ್ತೀರಾ ಗಣಪತಿಯನ್ನ?
ಒಂಬತ್ತು ದಿನ ಪೂಜಿಸ್ತೀವಿ.
ಹಿಂದೂ ಮಹಾಗಣಪತಿ ಅಂದರೆ ಒಂಬತ್ತು ದಿನ.
ಹಾಗೇನು ಇರೋದಿಲ್ಲ, ಅವ್ರವ್ರ ತಕ್ಕಂತೆ ಅಲ್ಲಲ್ಲಿ ಅವರು ಮಾಡ್ಕೊಂಡಿದ್ದಾರೆ. ನಮಗೆ ತಕ್ಕಂತೆ ನಾವು ಈ ಸಲ ಒಂಬತ್ತು ದಿನ ಮಾಡ್ಬೇಕಂತ. ಮತ್ತೊಂದು ಕಾರ್ಯಕ್ರಮ ಏನಂದ್ರೆ ಸತ್ಯನಾರಾಯಣ ಪೂಜೆ ಮಾಡ್ತೀವಿ. ಹಾಗೂ ಮತ್ತೆ ನಮಗೆ ದೇಣಿಗೆ ಯಾರ್ಯಾರು ಕೊಟ್ಟಿದ್ದಾರೆ ಅವ್ರಿಗೆ ಎಲ್ಲರಿಗೂ ಒಂದು ಪ್ರಸಾದ ತಲುಪಿಸುವಂತ ನಾವೇ ಹೋಗಿ ಖುದ್ದಾಗಿ ನಾವು ಪ್ರಥಮ ಬಾರಿಗೆ ಮಾಡ್ತಾ ಇದೀವಿ. ನಮಗೆ ಯಾರು ಸಹಕಾರ ಮಾಡಿದಾರಲ್ಲ ಅವ್ರಿಗೆ ನಾವು ಅಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿದ ದಿನ ಅವ್ರು ಅಂಗಡಿ ಮಠ ಹೋಗಿ ಮುಟ್ಸೋ ಜವಾಬ್ದಾರಿ, ಅದು ಕೆಲವೊಬ್ರು ಹಿತೈಷಿಗಳು ಕೊಟ್ಟಿದ್ದಾರೆ, ಅವರು ಮನೆ ತನಕ ಮುಟ್ಸೋ ಜವಾಬ್ದಾರಿ ಮಾಡ್ತಿದೀವಿ. ಮತ್ತು ಸತ್ಯನಾರಾಯಣ ಪೂಜೆ ಆಗಿದ್ದ ಮಾರನೇ ದಿನ ಬ್ಲಡ್ ಡೊನೇಷನ್ ಮಾಡ್ಬೇಕಂತಿದ್ದೀವಿ. ಹಾಗೂ ಸತ್ಯನಾರಾಯಣ ಪೂಜೆ ಮಾಡಿದ ದಿನ ಸ- ಸಾಯಂಕಾಲ ನಮಗೆ ಯಾರು ಸಹಕಾರ ಮಾಡಿದಾರಲ್ಲ ನಮ್ಮ ಹಿತೈಷಿಗಳು, ಅವರೆಲ್ಲರಿಗೂ ಆ, ಪ್ರಸಾದವನ್ನು ತಲುಪಿಸುವ ಕೆಲಸ ಮಾಡ್ತಿದ್ದೀವಿ. ಅವರು ಇಂಥ ಜಾಗಕ್ಕೆ ನಾವು ಹೋಗಿ ಮುಟ್ಟಿಸುವಂತ ಕೆಲಸ ಮಾಡ್ತಿದ್ದೀವಿ. ಹಾಗೂ ಮಾರನೇ ದಿನ ನಾವು ರಕ್ತದಾನ ಶಿಬಿರವನ್ನು ಮಾಡ್ ಮಾಡ್ಬೇಕಂತಿದ್ದೀವಿ ಹಾಗೂ ಹೆಲ್ತ್ ಚೆಕಪ್ ಮಾಡ್ಬೇಕಂತಿದ್ದೀವಿ.
ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಆ, ಈ ಕಾರ್ಯ ನಿಮಗೆ ಯಶಸ್ವಿಯಾಗಿ ಕೈಗೂಡಲಿ. ಹಿಂದೂ ಮಹಾಗಣಪತಿ ನಿಮಗೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ನನ್ನ ಕಡೆಯಿಂದ ನಿಮಗೆ ವಿಶಸ್ ಮಾಡ್ತೀನಿ. Thank you.
ನಮ್ಮ ಹಳಿಯಾಳದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಹಿಂದೂ ಮಹಾಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಮುಂಚೆ ಎಲ್ಲೂ ಕೂರಿಸ್ತಿರ್ಲಿಲ್ಲ, ಬಟ್ ಇದೇ ಪ್ಲೇಸಲ್ಲಿ ಒಂದು ಆರು ವರ್ಷದ ಹಿಂದ್ಗಡೆ ಚಾಲಕರ ಸಂಘದಿಂದ ಅವರೆಲ್ಲರೂ ಕೂಡ ಸೇರಿಕೊಂಡು ಗಣಪತಿಯನ್ನು ಕೂರಿಸ್ತಾ ಇದ್ರು. ಆಟೋಮೆಟಿಕ್ ಗಣಪತಿಗಳೆಲ್ಲ ಮುಂಚೆ ಇದ್ವು. ಬಟ್ ಆಫ್ಟರ್ ಕೊರೋನಾ ಈ ಥರ ಎಲ್ಲ ಸ್ಟಾಪ್ ಮಾಡಿದರು. ಇವಾಗ ಹಳಿಯಾಳದಲ್ಲಿ ಪ್ರಪ್ರಥಮ ಬಾರಿಗೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದು ಒಂಥರ ನಮಗೆ ಖುಷಿ ಕೊಡುವಂತಹ ವಿಚಾರ. ಹಾಗೆಯೇ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹೊಸ ಪುರಭವನದ ಮುಂದ್ಗಡೆನೂ ಕೂಡ ಈ ಥರ ಗ್ರ್ಯಾಂಡಾಗಿ ಗೋಲ್ಡನ್ ವರ್ಕಲ್ಲಿ ಮಂಟಪವನ್ನು ರೆಡಿ ಮಾಡಿದ್ದಾರೆ. ಸೊ ಇನ್ನೊಂದು ಏನು ಸ್ಪೆಷಲ್ ಅಂದರೆ ನಮ್ಮೂರಿನ K S R T C bus ಸ್ಟ್ಯಾಂಡಲ್ಲಿ ಕೂಡ ಗಣಪತಿಯನ್ನು ಕೂರಿಸ್ತಾರೆ. ತುಂಬ ಚೆನ್ನಾಗಿ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಮಂಟಪ ಸಿದ್ಧ ಆಗ್ತಾ ಇದೆ. ಹಳಿಯಾಳದ K S R T C ಅವ್ರ ಕಡೆಯಿಂದ ಈ ಥರ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಗ್ರೀನ್ ಹಾಗೆ ವೈಟ್ ಕಾಂಬಿನೇಷನಲ್ಲಿರುವಂತಹ ಹೂಗಳಿಂದ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನನಗೆ ಗೊತ್ತಿರೋದು ಒಂದು ವಿಷಯವನ್ನು ನಿಮಗೆ ಹೇಳ್ತೀನಿ. ಹಿಂದೂ ಮಹಾಗಣಪತಿ ಅಂದರೆ ನನ್ನ ಪ್ರಕಾರ ಏನು ಅಂತಂದರೆ, ಮಹಾ ಅಂದರೆ ತುಂಬ ಶ್ರೇಷ್ಠವಾಗಿರುವಂಥವರು, ಗಣಪತಿ ಅಂದರೆ ಗಣಗಳಿಗೆ ಅಧಿಪತಿಯಾಗಿರುವಂತಹ ಹಿಂದೂ ಮಹಾಗಣಪತಿ ಅಂದರೆ ಊರಿನ ಎಲ್ಲ ಯುವಕರು ಕೂಡ ಸೇರಿ, ಹಿಂದೂಗಳು ಸೇರಿ ಆಚರಣೆ ಮಾಡುವಂತಹ ಹಬ್ಬ ಇದು ಹಿಂದೂ ಮಹಾಗಣಪತಿ. ಸಾರ್ವಜನಿಕ ಗಣಪತಿ ಎಲ್ಲ ಕಡೆನೂ ಕೂರಿಸ್ತೀವಿ. ಹಾಗೆಯೇ ಇದು ಹಿಂದೂ ಮಹಾಗಣಪತಿ ಅಂದರೆ ತುಂಬ ಗ್ರ್ಯಾಂಡಾಗಿ ಅದ್ಧೂರಿಯಾಗಿ ಆಚರಣೆ ಮಾಡುವಂತಹ ಹಬ್ಬ ಇದು. ಇದು ಕೇವಲ ಈ ಏರಿಯಾಕ್ಕೆ ಸೀಮಿತ ಆ ಥರ ಎಲ್ಲ ಇರಲ್ಲ. ಊರಿನ ಎಲ್ಲ ಯುವಕರು ಕೂಡ ಪಾರ್ಟಿಸಿಪೇಟ್ ಮಾಡಿ ಅಥವಾ ಹಬ್ಬವನ್ನು ಆಚರಣೆ ಮಾಡುವಂಥದ್ದು. K S R T C bus ಸ್ಟ್ಯಾಂಡ್ನ ಗಣಪತಿ ಪೆಂಡಾಲ್ ವರ್ಕ್ ನೋಡಾಯ್ತಲ್ಲ, ಇವಾಗ ನಾನು ಬಂದಿದ್ದೀನಿ ಗುಡ್ನಾಪುರ ಗಲ್ಲಿಗೆ. ಇಲ್ಲಿನೂ ಕೂಡ ಗಣಪತಿಯನ್ನು ಪ್ರತಿ ವರ್ಷ ಪ್ರತಿಷ್ಠಾಪನೆ ಮಾಡ್ತಾರೆ. ತುಂಬ ಚೆನ್ನಾಗಿ ಕಾರ್ಯಕ್ರಮವನ್ನು ಕೂಡ ನಡೆಸ್ಕೊಡ್ತಾರೆ. ಸೊ ಇವಾಗ ಈ ಅಣ್ಣನಿಗೆ ಮಾತಾಡ್ಸೋಣ, ವರ್ಕ್ ಹೇಗೆ ನಡೀತಾ ಇದೆ ಅಂತ ಹೇಳಿ.
ಅಣ್ಣ, ಹಬ್ಬದ ಪ್ರಿಪ್ರೇಷನ್ ಹೇಗೆ ನಡೀತಾ ಇದೆ?
ಅದು ವಿಜೃಂಭಣೆ ನಡೀತಾ ಇದೆ.
ಎಷ್ಟು ದಿನ ಇಡ್ತೀರಾ ಗಣಪತಿಯನ್ನು?
ಏಳು ದಿವಸ ಇರುತ್ತೆ.
ಏಳು ದಿವಸ ಇಡ್ತೀರಾ?
ಏಳು ದಿವಸ.
ಮತ್ತು ಎಷ್ಟು ವರ್ಷದಿಂದ ಗಣಪತಿಯನ್ನು ಕೂರಿಸ್ತಾ ಇದ್ದೀರಾ ನೀವು?
ಇಪ್ಪತ್ತೆಂಟು ವರ್ಷ ಆಯ್ತು ರೀ. ಈ ವರ್ಷ ಹಿಡಿದು ಇಪ್ಪತ್ತೆಂಟು ವರ್ಷ ಆಯ್ತು.
ಇಪ್ಪತ್ತೆಂಟು ವರ್ಷದಿಂದ ಕೂರಿಸ್ತಾ ಇದ್ದೀರಾ. ಮತ್ತು ಏನಾದರೂ ಪ್ರೋಗ್ರಾಮ್ಸ್ ಏನಾರ ಕಂಡಕ್ಟ್ ಮಾಡ್ತಾ ಇದ್ದೀರಾ?
ಪ್ರೋಗ್ರಾಮ್ಸ್ ಏನು ಇರೋದಿಲ್ಲ ರೀ. ಆಗಮನದ ದಿವಸ ನಮ್ದು ಇದು ಇರ್ತದೆ ರೀ, ಇದೆಲ್ಲ ಶೋ ಇರುತ್ತೆ. ಗಣಪತಿ ತರುವ ದಿವಸ ಇದೆಲ್ಲ ಶೋ ಇರುತ್ತೆ. ಬರಬೇಕಾದ್ರೆ ಅರ್ಬನ್ ಬ್ಯಾಂಕ್ ಸರ್ಕಲ್ದಿಂದ.
ಸೊ ಇವತ್ತಿನ ವ್ಲಾಗ್ ನೋಡ್ತಾ ಇರೋರಿಗೆ ತುಂಬಾ ಖುಷಿಯಾಗಿರುತ್ತೆ. ನಮ್ಮ ಹಳಿಯಾಳದಲ್ಲಿ ಎಲ್ಲೆಲ್ಲೆಲ್ಲ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ ಅಂತೇಳಿ ಇವತ್ತಿನ ವ್ಲಾಗಲ್ಲಿ ಡೀಟೇಲ್ ಆಗಿ ತೋರಿಸಿದ್ದೀನಿ. ಹಾಗೆಯೇ ಹಿಂದೂ ಮಹಾಗಣಪತಿಯನ್ನು ಎಲ್ಲಿ ಇಡ್ತಾ ಇದ್ದಾರೆ, ಹಾಗೆಯೇ ಏನೇನೆಲ್ಲ ಕಾರ್ಯಕ್ರಮಗಳನ್ನ ಅವರು ಹಾಕ್ಕೊಂಡಿದ್ದಾರೆ ಅಂತೇಳಿ ನಿಮಗೆ ವ್ಲಾಗಲ್ಲಿ ತಿಳಿಸ್ಕೊಟ್ಟೆ. ಹಿಂದೂ ಮಹಾಗಣಪತಿಯ ವೇದಿಕೆಯ ಸನ್ನಿಧಾನದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಆದಮೇಲೆ ಇಲ್ಲಿ ರಕ್ತದಾನ ಶಿಬಿರ ಕೂಡ ಏರ್ಪಡಿಸ್ತಾ ಇದ್ದಾರೆ. ಹಾಗೆಯೇ ಅದ್ರ ಜೊತೆಗೆ ಫ್ರೀ ಹೆಲ್ತ್ ಕ್ಯಾಂಪ್ ಕೂಡ ಮಾಡ್ತಾ ಇದ್ದಾರಂತೆ. ನಿಮಗೇನಾದರೂ ಆಸಕ್ತಿ ಇದ್ದರೆ ನೀವು ಕೂಡ ಹೋಗಿ ಫ್ರೀಯಾಗಿ ರಕ್ತವನ್ನು ಡೊನೇಟ್ ಮಾಡ್ಬೋದು. ಯಾಕಂತಂದರೆ ರಕ್ತದಾನ ಅನ್ನೋದು ತುಂಬ ಅಮೂಲ್ಯವಾಗಿರುತ್ತೆ. ಯಾರಿಗೆ ಯಾವ ಸಮಯದಲ್ಲಿ ರಕ್ತ ಬೇಕು ಅನ್ನೋದು ಹೇಳೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಪುರ್ಸೊತ್ತು ಮಾಡಿಕೊಂಡು ಎಲ್ಲರೂ ಕೂಡ ಹೋಗಿ ರಕ್ತದಾನವನ್ನು ಮಾಡಿ, ಹಾಗೆಯೇ ಗಣಪತಿಯ ಕೃಪೆಗೆ ಎಲ್ಲರೂ ಕೂಡ ಭಾಗಿಯಾಗಲಿ ಅಂತೇಳಿ ಇವತ್ತಿನ ವ್ಲಾಗ್ ಮೂಲಕ ಎಲ್ರಿಗೂ ಕೂಡ ಕೇಳ್ಕೊತೇನೆ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ, ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಸೊ ನೀವೇನಾದರೂ ಮೊದಲನೇ ಬಾರಿಗೆ ನನ್ನ ವೀಡಿಯೋಸ್ನ, ವ್ಲಾಗ್ಸ್ಗಳನ್ನ ನೋಡ್ತಾ ಇದ್ದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಮೆಂಬರ್ಶಿಪ್ಪಿಗೂ ಕೂಡ ಜಾಯ್ನ್ ಆಗಿ. ನಾನು ವೀಡಿಯೋಸ್ನ ಮಾಡೋಕ್ಕೆ ಬಂದಾಗ ನೀವು ಕೇಳ್ತಾ ಇರ್ತೀರ, ರಾಯಲ್ ಸಿಟಿ ಹಳಿಯಾಳ್ ರಾಯಲ್ ಸಿಟಿಯಿಂದ ಬಂದಿದ್ದೀರಾ ಅಂತೇಳಿ. ಇಲ್ಲ, ನನ್ನ ಚಾನಲ್ನ ನೇಮ್ ಬಂದುಬಿಟ್ಟು jaanu shiva vlogs ಅಂತ ಹೇಳ್ಬಿಟ್ಟು ಒಂದು ಕನ್ನಡ ಯೂಟ್ಯೂಬ್ ಚಾನಲು. ಯಾವುದೇ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲ, ಇದು ಒಂದು ಯೂಟ್ಯೂಬ್ ಚಾನಲಿನ ವೀಡಿಯೋ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ಎಲ್ಲ ಹೊಸ ವೀಡಿಯೋಗಳು ನಿಮಗೆ ಈಸಿಯಾಗಿ ಸಿಗ್ತಾ ಹೋಗುತ್ತೆ. ನಮ್ಮ ಹಳಿಯಾಳದ ಸುತ್ತಮುತ್ತಲಿನ ಎಲ್ಲ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ, ಹಾಗೆಯೇ ಎಲ್ಲ ಥರ ವ್ಲಾಗ್ಸ್ಗಳು, ರೆಸಿಪಿಗಳು, ಡೈಲಿ ವ್ಲಾಗ್ಸ್ ಎಲ್ಲ ಕೂಡ ವೀಡಿಯೋಸ್ ನನ್ನ ಚಾನಲಲ್ಲಿ ಸಿಗುತ್ತೆ. Thanks for watching my video. Thank you.